ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿ ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತ ತಲುಪಿದೆ. ಅದಕ್ಕೆ ಮೂಲ ಕಾರಣ ಡೋಂಗಿ ಶಿಕ್ಷಕರು ಹಾಗೂ ಅವರಿಗೆ ಕುಮ್ಮಕ್ಕು ನೀಡುತ್ತಾ ಇರುವ ಹೇಡಿ ಶಿಕ್ಷಣಾಧಿಕಾರಿಗಳೇ ನೇರ ಹೊಣೆ ಎಂದು ಎಸ್ಡಿಎಂಸಿ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಜೂನ್ 18ರಂದು ಕ್ಷೇತ್ರದ ಶಿಕ್ಷಣಾಧಿಕಾರಿ ಕಚೇರಿ ಬಳಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ವಿದ್ಯಾರ್ಥಿಗಳ ಜೀವನದೊಂದಿಗೆ ಚಿನ್ನಾಟವಾಡುವ ಡೋಂಗಿ ಶಿಕ್ಷಕರಿಗೆ ಹಾಗೂ ಅವರಿಗೆ ಕುಮ್ಮಕ್ಕು ನೀಡುವ ಶಿಕ್ಷಣಾಧಿಕಾರಿಗೆ ಧಿಕ್ಕಾರ ಎಂದು ಘೋಷಣೆಯನ್ನ ಕೂಗಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಸ್ಡಿಎಂಸಿ ರಾಜ್ಯ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ನೇತೃತ್ವದಲ್ಲಿ ಪಟ್ಟಣ ಸೇರಿ ತಾಲೂಕಿನಾದ್ಯಂತ ಬಹುತೇಕ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರು ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಶಿಕ್ಷಕರು ಸಂಪೂರ್ಣ ವಿಫಲವಾಗಿದ್ದಾರೆ ಸೇರಿ ವಿವಿಧ ಗಂಭೀರ ಆರೋಪಗಳು ಇದ್ದು, ಸಂಬಂಧಪಟ್ಟಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯ ಶಿಸ್ತು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ತಾಲೂಕು ಎಸ್ಡಿಎಂಸಿ ಪದಾಧಿಕಾರಿಗಳು ತಮ್ಮ ಹಕ್ಕೊತ್ತಾಯ ಪತ್ರವನ್ನು ಕ್ಷೇತ್ರದ ಶಿಕ್ಷಣಾಧಿಕಾರಿ ಪದ್ಮನಾಭ ಕರ್ಣಂ ಅವರಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರು ಆದ ಗುನ್ನಳ್ಳಿ ರಾಘವೇಂದ್ರ, ಟಿ ಭಾಗ್ಯಮ್ಮ ಸೇರಿ ವಿವಿಧ ಮುಖಂಡರು ಮಾತನಾಡಿದರು. ಬೊಮ್ಮಘಟ್ಟ ಪಂಪಾಪತಿ ಇನ್ನೂ ಹಲವಾರು ಜನ ಉಪಸ್ಥಿತರಿದ್ದರು.
ಸಂಬಂಧಿಸಿದಂತೆ ಸರ್ಕಾರಿ ಕೆಲಸ ದೇವರ ಕೆಲಸ, ಕಾಯಕವೇ ಕೈಲಾಸ ಅಂದರು ಬಸವಣ್ಣನವರು. ಸರ್ಕಾರ ನೀಡುವ ಕರ್ತವ್ಯ ಪ್ರಮಾಣ ಪತ್ರ ನಿಷ್ಠೆ ಪ್ರಾಮಾಣಿಕತೆಯಿಂದ ಮಕ್ಕಳ ಗುಣಮಟ್ಟ ಶಿಕ್ಷಣವನ್ನು ಕೊಡುವಲ್ಲಿ ಮರೆತಿರುವ ಶಿಕ್ಷಕರು ಶಾಲಾ ಸಮಯದಲ್ಲಿ ಶಿಕ್ಷಕರು ಹಾಜರಾತಿಗೆ ಸಹಿ ಮಾಡಿ ಹೊರ ಹೋಗುವುದು ಎಷ್ಟು ಸರಿ? ಕೆಲವು ಶಿಕ್ಷಕರು ಹಾಜರಾತಿಗೆ ಸಹಿ ಮಾಡಿ ಹೊರಗಡೆ ಹೋಗುತ್ತಾರೆ. ಮಕ್ಕಳಿಗೆ ಸರಿಯಾಗಿ ಕೆಲವು ಶಾಲೆಗಳಲ್ಲಿ ಬಿಸಿ ಊಟದಲ್ಲಿ ಸರಿಯಾಗಿ ತರಕಾರಿ ಹಾಕದೆ ಅಡಿಗೆ ಮಾಡಿಕೊಡುತ್ತಾರೆ. ಎಸ್ಡಿಎಂಸಿ ಅವರು ಏಕೆ ಹೀಗೆ ಮಾಡುತ್ತೀರಿ ಎಂದು ಕೇಳಿದಾಗ ಮುಂದೆ ಹೀಗಾಗುವುದಿಲ್ಲ ಎಂದು ಹೇಳುತ್ತಾರೆ. ಮತ್ತು 2 ದಿನ ನಿಂತು ಹೋದರೆ ಹಾಗೆ ಮಾಡುತ್ತಾರೆ. ಸರ್, ನೀವು ತಂದಿರುವ ಊಟ ಬಿಟ್ಟು ಮಕ್ಕಳಿಗೆ ಮಾಡಿಸುವ ಊಟ ಮಾಡಿ ಎಂದು ಶಿಕ್ಷಕರಿಗೆ ಹೇಳಿದಾಗ ಸರಿಯಾದ ಉತ್ತರ ಕೊಡುವುದಿಲ್ಲ. ಕ್ಷೀರಭಾಗ್ಯ ಸಹ ಸರಿಯಾಗಿ ಕೊಡುವುದಿಲ್ಲ. ಸರ್ಕಾರದ ಆದೇಶ ಪಾಲಿಸದೆ ಇರುವರು ಹೇಗೆ ಗುಣಮಟ್ಟದ ಶಿಕ್ಷಣ ಕೊಡಲು ಸಾಧ್ಯ? ಸರ್ಕಾರ ನೀಡುವಂತೆ ನೀಡುವ ಸರ್ಕಾರ ಸೌಲಭ್ಯದಿಂದ ಮಕ್ಕಳು ವಂಚಿತರಾಗುತ್ತಾರೆ. ಇವರು ಶಾಲೆಗಳಲ್ಲಿ ಹಾಜರಾತಿಯೂ ಆಗಿರಬೇಕು ಮತ್ತು ಸ್ವಾಗತ ಕಾರ್ಯಕ್ರಮವೂ ಆಗಬೇಕು. ಇದರಿಂದ ಮಕ್ಕಳ ಕಲಿಕೆ ಹೇಗೆ ಸಾಧ್ಯ? ಹೀಗಾದರೆ ಶಿಕ್ಷಕರು ಕರ್ತವ್ಯ ಹೇಗೆ ನಿರ್ವಹಿಸುತ್ತಾರೆ? ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳು ಸಮ್ಮುಖದಲ್ಲಿ ಆ ಶಾಲೆಯ ಎಲ್ಲ ಶಿಕ್ಷಕರು ಇರಬೇಕು. ತರಗತಿಯ ಸಮಯದಲ್ಲಿ ಮೊಬೈಲ್ ಅನ್ನು ಬಳಕೆ ಮಾಡುತ್ತಾರೆ. ಇದು ಎಷ್ಟು ಸರಿ? ಲೋಪದೋಷಗಳನ್ನು ಸರಿಪಡಿಸಿ ವಿನಂತಿಸಿಕೊಳ್ಳುತ್ತೇವೆ.
ಕಾರ್ಯಕ್ರಮ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಕಟ್ಟಡ ಕಾರ್ಮಿಕರ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ಈ ಶಿಕ್ಷಣದ ಬಗ್ಗೆ ಎಲ್ಲರೂ ಕೂಡ ಹೇಳಿದ್ರು. ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ, ನಾನು ಒಂದೆರಡು ಮಾತಾಡ್ತಾ ಇದ್ದೀನಿ. ಎಲ್ಲ ಸ್ಕೂಲಲ್ಲೂ ಕೂಡ ಅವ್ರಿಗೆ ಮಕ್ಳಿಗೆ ಏನು ಊಟ ಕೊಡ್ತಾರೋ, ಅನ್ನ ಸಾಂಬಾರು ಕೊಡ್ತಾರೆ, ಅವ್ರು ಸ್ಪೆಷಲ್ ಆಗಿ ಸ್ಕೂಲಾಗೂ ಮಾಡ್ಸಂತ ಇದಾರೆ. ನಾವು ನಮ್ಮ ಊರಲ್ಲಿ ಕೂಡ ಇದನ್ನೆಲ್ಲ ಸರ್ಚ್ ಮಾಡಿದ್ವಿ, ಆಮೇಲೆ ಸುತ್ತಮುತ್ತ ಹಳ್ಳಿ ಕೂಡ ಸರ್ಚ್ ಮಾಡಿದ್ವಿ. ಅವ್ರು ಏನಪ್ಪ ಒಳ್ಳೊಳ್ಳೆ ಫುಡ್ ಅಲ್ಲಿ ಮಕ್ಳಿಗೆ ಅನ್ನ ಸಾಂಬಾರು ಕೊಟ್ರೆ ಇವರು ಒಳ್ಳೊಳ್ಳೆ ಫುಡ್ ಇಲ್ಲ ರೊಟ್ಟಿ ಮಾಡ್ಸಂತಾರೆ, ಇಲ್ಲ ಚಪಾತಿ ಮಾಡ್ಸಂತಾರೆ, ಇಲ್ಲ ಮುದ್ದೆ ಮಾಡ್ಸಂತಾರೆ. ನಾವು ಸ್ಕೂಲ್ ಒಳಗೆ ನಾವು ಇದನ್ನೆಲ್ಲ ಕಣ್ಣಾರ ನೋಡಿದ್ವಿ.
ಶಾಲೆ ಒಳಗೆ? ಅಂದ್ರೆ ವಿದ್ಯಾರ್ಥಿಗಳಿಗಿಲ್ಲ?
ವಿದ್ಯಾರ್ಥಿಗಳು ಇಲ್ಲ. ಅವ್ರಿಗೆ ಏನ್ ಸ್ಪೆಷಲ್ ಬೇಕು ಆ ಸ್ಪೆಷಲ್ ಆಗಿ ವಿದ್ಯಾರ್ಥಿಗಳಿಗೆ ಮಾಮೂಲಿ ಡೈಲಿ ಅನ್ನ ಸಾಂಬಾರು, ಇಲ್ಲ ಶನಿವಾರ ಏನಾದ್ರು ಚಿತ್ರಾನ್ನ ಉಪ್ಪಿಟ್ಟು ಮಾಮೂಲಿ ಕೊಟ್ಟೆ ಕೊಡ್ತಾರೆ. ಇವರು ಮಾಸ್ಟರ್ಗಳು ಪ್ರತಿಯೊಬ್ಬರು ಒಳ್ಳೊಳ್ಳೆ ಊಟವನ್ನು ಮಾಡ್ಕೊಂಡು ಅವ್ರಿಗೆ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಲ್ದಂಗೆ ಇವರು ಕೆಲವೊಬ್ರು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದಾರೆ. ಈಗ ಮೇಡಮ್ ಅವರು ಕೂಡ ಶಾಪಿಂಗ್ ಬಗ್ಗೆ ಹೇಳಿದ್ರು. ನಾವು ಕೂಡ ಇದನ್ನ ಕಣ್ಣಾರೆ ಕೂಡ ನಾವು ನೋಡಿದ್ವಿ. ದಯಮಾಡಿ ಇದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸಬೇಕು. ಇದನ್ನ ಸರಿಪಡಿಸಲಿದ್ರೆ ನಾವು ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಸರ್ವ ಸದಸ್ಯರು ಕೂಡ ಒಂದು ಮನವಿ ಕೋಟೇಶ್ ಅಂತ ಆರ್ಎನ್ ಕೋಟೇಶ್.
ಅಣ್ಣ, ಬಾಲಕಿಯರ ಶಾಲೆ ಇಲ್ಲೇ ಪಕ್ಕದಾಗೆ ಐತಿ. ಅಲ್ಲಿ ಶನಿವಾರ ಮಧ್ಯಾಹ್ನ ಉದ್ಕ ಮುದ್ದೆ, ಶನಿವಾರ ಮಧ್ಯಾಹ್ನ ಉದ್ಕ ಮುದ್ದೆ. ಇಲ್ಲೇ ಇದಾರಲ್ಲ ಅಧಿಕಾರಿಗಳು, ಅದು ಶಾಲೆ ಇರೋದು ಎಷ್ಟು ದೂರ, ಹೋಗಿ ನೋಡ್ಬೇಕಿಲ್ಲ. ಶುಕ್ರವಾರ ಶನಿವಾರ ತಪ್ಪಿದ್ರೆ ಶುಕ್ರವಾರ ಹೋಳಿಗೆ ಊಟ, ಶನಿವಾರ ಉದ್ಕ ಮುದ್ದೆ. ಅಲ್ಲೇ ಸ್ಟಾಫ್ ಹುಡುಗರು ಮಕ್ಕಳ ಎದುರಿಗೆ ಮಾಡಿಸ್ಕೊಂಡ್ ತಿಂತಾರ, ಮಕ್ಕಳ ಎದುರಿಗೆ ಮಾಡಿಸ್ಕ. ಇನ್ನ ದೂರ ದೂರ ಅಂದ್ರೆ ಹೋಗ್ಲಿ, ಮಕ್ಕಳಿಗಿಲ್ಲ, ಮಕ್ಕಳಿಗೆ
ಮಕ್ಕಳಿಗಿಲ್ಲ,
ಎಲ್ಲ ಸ್ಕೂಲ್ ಹೇಳ್ತಿಲ್ಲ, ಕೆಲವೊಂದು ಸ್ಕೂಲ್ ಮಾತ್ರ ಅದನ್ನ ನೋಡಿದ್ರು. ಕೆಲವೊಂದು ಸ್ಕೂಲ್ ಮಾತ್ರ.
ಕೆಲವೊಂದು ಸ್ಕೂಲ್ ಆಗದವು.
ಎಲ್ಲ ಸ್ಕೂಲ್ ಅಲ್ಲ.
ಅಲ್ರಿ, BO office ತಕ್ಕಿಗೆ
ಪಕ್ಕದಾಗೆ ಇದೇ ಸ್ಕೂಲಾಗೆ ನಾನೇ ಬಂದು ನಾನೇ ನೋಡ್ತಾ ಇದೀನಿ.
ಕೆಲವೇ ಕೆಲವು ಹೆಜ್ಜೆಗಳಾಗಿರ್ತಕ್ಕಂಥ ಸ್ಕೂಲೇ ಇವ್ರು ನೋಡಿಲ್ಲ, ಗಮನಿಸಿಲ್ಲ ಅಂದ್ರೆ ಇಡೀ ತಾಲೂಕಿನಲ್ಲಿ ಎಲ್ಲಿ ನೋಡಕ್ ಇವ್ರಿಗೆ ಅವಕಾಶ ಇವ್ರಿಗೆ ಐತಿ, ಟೈಮ್ ಐತ್ರಿ.
ಶಿಕ್ಷಣ ಅಧಿಕಾರಿ ಅಲ್ಲೇ ರೋಡ್ನಾಗೆ ನಿಂತಾರ, ಒಳಗ್ ಹೋಗಿ ನೋಡಿಲ್ಲ ಅವ್ರು.
ಬರೇ ಸಂಬಳಕ್ಕೋಸ್ಕರ.
ಬರ್ರಿ ಸರ್.
ನಾವು ಅವರೆದುರಿಗೆ ಕೂಡ ಘೋಷಣೆಯನ್ನ ಕೂಗೋಣ.
ಅಣ್ಣ, ನೀನ್ ಈ ಕಡೆ ಬಾ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ, ಗುಣಮಟ್ಟದ ಶಿಕ್ಷಣ ಕೊಡದ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ, ಗುಣಮಟ್ಟದ ಶಿಕ್ಷಣ ಕೊಡದ ಅಧಿಕಾರಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ. ಇಂಥ ಅಧಿಕಾರಿ ನಮಗೆ ಬೇಕಾ ಬೇಕಾ? ಇಂಥ ಅಧಿಕಾರಿ ನಮಗೆ ಬೇಕಾ ಬೇಕಾ? ನಮ್ಮ ಮನವಿ ಪತ್ರವನ್ನು ಡಸ್ಟ್ಬಿನ್ಗೆ ಹಾಕುವ ಅಧಿಕಾರಿಗೆ, ನಮ್ಮ ಮನವಿ ಪತ್ರವನ್ನು ಡಸ್ಟ್ಬಿನ್ಗೆ ಹಾಕುವ ಅಧಿಕಾರಿಗೆ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ, ನಮ್ಮ ಮನವಿ ಪತ್ರವನ್ನು ಡಸ್ಟ್ಬಿನ್ಗೆ ಹಾಕುವ ಅಧಿಕಾರಿಗೆ, ಮಕ್ಕಳ ಜೀವನದ ಭವಿಷ್ಯದ ಕುಂಟ ಆಟ ಆಡುವ ಅಧಿಕಾರಿಗೆ, ಮಕ್ಕಳ ಜೀವನ ಭವಿಷ್ಯದ ಕುಂಟ ಆಟ ಆಡುವ ಅಧಿಕಾರಿಗೆ, ನಾಮಕಾಸ್ತಿಗೆ ಸ್ಕೂಲಿಗೆ ಭೇಟಿ ಕೊಡುವ ಅಧಿಕಾರಿಗೆ, ನಾಮಕಾಸ್ತಿಗೆ ಸ್ಕೂಲಿಗೆ ಭೇಟಿ ಕೊಡುವ ಅಧಿಕಾರಿಗೆ, ನಾಮಕಾಸ್ತಿಗೆ ಸ್ಕೂಲಿಗೆ ಭೇಟಿ ಕೊಡುವ ಅಧಿಕಾರಿಗೆ, ಇವತ್ತು ನಮ್ಮ ಡಸ್ಟ್ಬಿನ್ಗೆ ಹಾಕಿರಿ ನೀವು.
ಆಯಿತು, ಈಗ ಇವನ್ನ ಎಷ್ಟು ನಾವು ಮ್ಯಾಕ್ಸಿಮಮ್ ಇವನ್ನೆಲ್ಲವನ್ನು ನಾವು ಸರಿ ಮಾಡಲಿಕ್ಕೆ ನೋಡ್ತಾ ಇದ್ದೀವಿ. ಲಾಸ್ಟ್ ಮಾರ್ಚ್ನಲ್ಲಿ ನಮ್ಮ ಕಮಿಷನಿಂದ ಬಂದಿದೆ ಆದೇಶ, ಯಾವುದೇ ಶಿಕ್ಷಕರು ಈಗ ಕಡ್ಡಾಯವಾಗಿ 9:40ರೊಳಗೆ ಶಾಲೆಗೆ ಇರಬೇಕಂತಿದೆ ಎಲ್ಲ ಟೀಚರ್ಸ್. ಲಾಸ್ಟ್ ಟೈಮ್ ಏನಾಗ್ತಿತ್ತು, ಪ್ರೇಯರಿಗೆ ಬರ್ತೀವಂತ ಹೇಳ್ತಿದ್ರು. ಆದರೆ ಇವಾಗ ಕಡ್ಡಾಯವಾಗಿ 9:40ರೊಳಗೆ ಶಿಕ್ಷಕರು ಇರಬೇಕು, ಹೆಡ್ ಮಾಸ್ಟರ್ಗೆ ಜೊತೆ ಕೊಡಬೇಕು, ಜೊತೆಗೆ 10 ಗಂಟೆಗೆ ಮೊದಲ ಪೀರಿಯಡ್ ಸ್ಟಾರ್ಟ್ ಆಗಬೇಕಂತ ಆದೇಶ ಕೊಟ್ಟವೆ. 2 ಬಾರಿ ನೋಟಿಸ್ ಕೊಡ್ತೀವಿ ಅಂತ ಟೀಚರ್ಗೆ ಯಾರು ಲೇಟಾಗಿ ಬರ್ತಾರೋ ಮೂರನೇ ಬಾರಿ ನಾವು ಕಡ್ಡಾಯ ನಿವೃತ್ತಿಗೆ ಅದೇ ರೀತಿ ಹೇಳಿದ್ದಾರೆ, ಸಸ್ಪೆಂಡಿಗೆ ಅವಕಾಶ ಇಲ್ಲ.
ಸರ್, ಒಂದು ತಿಂಗಳು ಎಷ್ಟು ಸರಿ ಭೇಟಿ ಕೊಡ್ತೀವಿ ಸ್ಕೂಲ್ಗಳಿಗೆಲ್ಲ?
ಇಲ್ಲ, ಅದು ಹಂಗಲ್ಲ. ಎಷ್ಟು ಭೇಟಿ ಕೊಡ್ತೀವಿ ಅಂದರೆ 295 ಗೌರ್ಮೆಂಟ್ ಶಾಲೆಗೆ ನಾನು ಭೇಟಿ ಕೊಡೋಕ್ಕಾಗುತ್ತಾ?
ಅಲ್ಲ ಸರ್, ಈಗ ಅಂತರಿಗೆ ಯಾರಿಗಾನ ಕ್ರಮ ಕೈಗೊಂಡಿದ್ದೀರಾ ಸರ್?
ನೋಡ್ರಿ, ನಾನು ಹೇಳ್ತೇನೆ, ಇಲ್ಲ.
ಯಾರನ
ಕ್ರಮ ಅಂತಂದ್ರೆ ನೋಡ್ರಿ, ಒಬ್ಬ ಟೀಚರ್ ಮೇಲೆ ನಾವು 2 ಮದುವೆ ಆಗ್ಯಾರ ಅಂತ ಹೇಳಿದ್ದಕ್ಕೆ ಅವ್ರ ಮೇಲೆ ಏನು ಆ್ಯಕ್ಷನ್ ಮಾಡಬೇಕು ಮಾಡೀವಿ. ನಮ್ಮಲ್ಲಿ ಒಬ್ಬ ಟೀಚರು ಸಸ್ಪೆಂಡ್ ಆಗಿದ್ರು, ಹೌದಲ್ಲಪ್ಪ? ಹಾಂ, ಆಗಿದ್ದಾವೆ. ಈ ಸಲ ಮಾತ್ರ ಯಾರು 2 ಸಲ ನೋಟಿಸ್ ಕೊಡ್ತೀವಿ, ನೀವು ಮಾತಾಡಬೇಡಿ. 2 ಸಲ ನೋಟಿಸ್ ಕೊಡ್ತೀವಿ, 2 ಸಲ ನೋಟಿಸ್ ಕೊಡ್ತೀವಿ.
ಏ ತಡಪ್ಪ.
ಮೂರನೇ ಸಲನೂ ಅದೇ ಇತ್ತಪ್ಪ ಅಂದ್ರೆ ಕಡ್ಡಾಯ ನಿವೃತ್ತಿಗೆ ಶಿಫಾರಸು ಮಾಡ್ತೀವಿ. ಕಡ್ಡಾಯ ನಿವೃತ್ತಿ ಅಂದ್ರೆ ಗೊತ್ತಲ್ಲ, ನೌಕರಿಯಿಂದಲೇ ತೆಗಿತಾರೆ, ಅದೇನು ಬೆನಿಫಿಟ್ ಕೊಡ್ತಾರೋ ಕೊಟ್ಟು ಕಳಿಸ್ತಾರೆ.
ಕಾಯಂ
ಅವನು
ಅವ್ರು ಕೇಳಿದ ಪ್ರಶ್ನೆ ಕಳಪೆ ಶಿಕ್ಷಣ ನೀಡುವುದರಲ್ಲಿ ವಿಫಲರಾಗಿರುತ್ತಾರೆ ಅಂತ ಪ್ರಶ್ನೆ. ನೀವೇನ್ ಹೇಳ್ತೀರಿ? ಎರಡು ಮದುವೆ ಆಗಿದ್ದಕ್ಕೆ ನಾನು ನೋಟಿಸ್ ಕೊಟ್ಟಿನಿ ಅಂತ ಹೇಳ್ತೀರಿ.
ಇಲ್ಲ ಇಲ್ಲ ಇರ್ಲಿ,
ಅದು ಅನಾವಶ್ಯಕ.
ಎರಡು ಮದುವೆ ಅಲ್ಲ, 10 ಮದುವೆ ಆಗ್ಲಿ, ನಿಮ್ಮ ಅದು ನಿಮ್ಮ ಇಲಾಖೆ ಕೆಲಸ ಅದು.
ಕಳಪೆ ಇಲ್ಲ, ಕಳಪೆ ನೋಡ್ರಿ ನೋಡ್ರಿ, ಕಳಪೆ ಶಿಕ್ಷಣ ಅಂತಂತಂದ್ರೆ ನಾವ್ ಹೇಳ್ತೀವಿ ಕಳಪೆ ಶಿಕ್ಷಣ ಇರಲಿ.
ಅದ್ರ ಬಗ್ಗೆ ಹೇಳಿ ಸ್ವಾಮಿ. ಎರಡು ಮದುವೆ ಆಗಿದ್ದಕ್ಕೆ ನೋಟಿಸ್ ಕೊಡಕ್ ನೀವೇ ಅದನ್ನ ಹೇಳ್ತೀರಿ.
ಇಲಾಖೆಲಿ ಹೇಳ್ತಾರ.
ಕಳಪೆ ಶಿಕ್ಷಣ ಅಂತಂದ್ರೆ ಕಳಪೆ ಶಿಕ್ಷಣ ಅಂತಿಲ್ಲ, ಗುಣಮಟ್ಟದ ಕಡೆಗೆ ಬಹಳ ಗಮನ ಕೊಡ್ತಾ ಇದೀವಿ. ನಿಮಗೆಲ್ಲ ಗೊತ್ತು, ಈ ಸಲ 24 ಶಾಲೆಗಳಲ್ಲಿ ನಾವು LKG UKG ಪ್ರಾರಂಭ ಮಾಡಿದ್ದೀವಿ.
ವೈಯಕ್ತಿಕ ವಿಚಾರಗಳಲ್ಲ ಸ್ವಾಮಿ.
ಆಮೇಲೆ 20 ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ಮಾಡಿದ್ದೀವಿ. ಜೊತೆಗೆ 11 ಪ್ರೌಢಶಾಲೆಗಳಲ್ಲಿ ಹಿಂದಿ ಸಬ್ಜೆಕ್ಟ್ ಬದಲಿಗೆ ಯಾವುದಪ್ಪ ಅದು ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತಕ್ಕಂಥದ್ದು. ಯಾಕಪ್ಪ ಅಂದರೆ ನಮ್ಮ ಮಕ್ಕಳು ನೆಕ್ಸ್ಟು ಇದಕ್ಕೆ ಹೋದಾಗ ಹಳ್ಳಿ ಮಕ್ಕಳು ಅವ್ರಿಗೂ ಕೂಡ PUC ಆದಮೇಲೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅಂತ ಸಬ್ಜೆಕ್ಟ್ಗಳು ಅವ್ರು ಇಂಜಿನಿಯರಿಂಗ್ ಸುಲಭವಾಗಿ ಅವ್ರು ಸಾಧಿಸಬೇಕಂತೇಳಿ ಅಷ್ಟು ಮಾಡಿದ್ದೀವಿ. ಈ ಸಲ 24 LKG UKG ಅದು ಇಂಗ್ಲೀಷ್ ಮಾಧ್ಯಮ, 20 1ನೇ ಕ್ಲಾಸಿಂದ ಇಂಗ್ಲೀಷ್ ಮಾಧ್ಯಮ, ಜೊತೆಗೆ 11 NSQF ಅಂತೇಳಿ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಮಾಡಿದ್ದೀವಿ ಸುಮಾರು 10 ಕೋಟಿ ಇದರಲ್ಲಿ. ಆಮೇಲೆ ಗೆಸ್ಟ್ ಟೀಚರು 135 ಗೆಸ್ಟ್ ಟೀಚರ್ ತುಂಬಿಕೊಳ್ತಾ ಇದ್ದೀವಿ. ಲಾಸ್ಟ್ ಇಯರ್ 325 ಇತ್ತು. ಆದರೆ ಏನಾಗಿದೆಯಪ್ಪ ಅಂದರೆ ಲಾಸ್ಟ್ ಟೈಮು ಎಲ್ಲ ಟೀಚರ್ಸು ವರ್ಗಾವಣೆ ಆಗಿ ಬಂದರು, ಹೊಸ ಟೀಚರ್ ನೇಮಕ ಆಗಿ ಬಂದರು. ಹಾಗಾಗಿ ಈ ಸಲ ಗೆಸ್ಟ್ ಟೀಚರು ಕೇವಲ ನಮಗೆ ಕೊಟ್ಟಿದ್ದಾರೆ. ಮತ್ತೊಂದೇನಪ್ಪ ಅಂದರೆ ನಮ್ಮ ಶಾಲೆಗಳಲ್ಲಿ ಸುಮಾರು 115 ಹೆಡ್ ಮಾಸ್ಟರ್ ಪೋಸ್ಟ್ ಖಾಲಿ ಇದ್ದಾವೆ. ಆ ಹೆಡ್ ಮಾಸ್ಟರ್ಗೆ ಪ್ರಮೋಷನ್ ಆಗಿ ಹೋದರೆ ಇಲ್ಲಿ ಟೀಚರ್ ಖಾಲಿ ಆಗ್ತಾರೆ, ಟೀಚರ್ಗೆ ಇನ್ನೊಂದು ಸ್ವಲ್ಪ 115 ಗೆಸ್ಟ್ ಟೀಚರ್ ಬರ್ತಾವೆ. ಅದು ಪ್ರಮೋಷನ್ ಆಗಿದ್ದರಿಂದ ಹೆಡ್ ಮಾಸ್ಟರ್ಗೆ ಆಗಲಿ, ದೈಹಿಕ ಶಿಕ್ಷಕರಿಗಾಗಲಿ, ಸಂಗೀತ ಶಿಕ್ಷಕರಿಗಾಗಲಿ ಗೆಸ್ಟ್ ಟೀಚರ್ ಕೊಡ್ತಾ ಇಲ್ಲ, ಕೇವಲ ಟೀಚರಿಗೆ ಮಾತ್ರ ಕೊಡ್ತಾ ಇದ್ದಾರೆ.
ಸರ್, ಈ ಬಾರಿ ತಾಲೂಕಿನಾದ್ಯಂತ ಶಿಕ್ಷಣದಲ್ಲಿ ಎಷ್ಟು ಪರ್ಸೆಂಟ್ ಗುಣಮಟ್ಟದ ಶಿಕ್ಷಣ ಕೊಟ್ಟಿದ್ದಾರೆ ಅಂತ?
ನೋಡಿ, ನಮ್ಮದೇ ಇಡೀ ನಾನು ಹೇಳ್ತೀನಿ, SLC ರಿಸಲ್ಟಲ್ಲಿ ಇಡೀ ವಿಜಯನಗರ ಜಿಲ್ಲೆಯಲ್ಲಿ ನಮ್ಮದೇ ಫಸ್ಟ್ ಇರೋದು.
ಆವರೇಜ್ ವಿಜಯನಗರ ಜಿಲ್ಲೆಯ ಪರ್ಸೆಂಟೇಜು 62, ಬಟ್ ನಮ್ಮದು 73.5. ಆವರೇಜ್ ತಗೊಳ್ಳಿ 11.5% ಜಾಸ್ತಿ ಆಗಿದೆ.
ಅಂದ್ರೆ ಕೂಡ್ಲಿಗಿ ಕ್ಷೇತ್ರ.
ಹೌದು, ಕೂಡ್ಲಿಗಿ ಕೊಟ್ಟೂರು ವಿಧಾನಸಭಾ ಕ್ಷೇತ್ರ.
ಸರ್, ಈಗ ಹೋರಾಟಗಾರರ
ಸರ್ಕಾರದ ಈಗ ಇಲಾಖೆಗಳು ಅನುದಾನಗಳು ಹೇಳಿದ್ರಿ ನೀವು.
ಹೌದು.
ಆದ್ರೆ ಮುಖ್ಯವಾಗಿ ಹಿಂದುಳಿದಂತ ತಾಲೂಕು ಅಂತ ಹೇಳಿ ಹಣೆಪಟ್ಟಿ ಕಟ್ಕೊಂಡಿದ್ರ ಕೂಡ್ಲಿಗಿ ಕೂಡ ಸುಮಾರು ಈಗ ಸರ್ಕಾರಿ ಶಾಲೆಗಳು ಶಾಲೆ ಮುಚ್ಚ ಅಂತ ಸ್ಥಿತಿಯಲ್ಲಿ ಇದಾವೆ.
ಹೌದು.
ನಾವು ಗುಣಮಟ್ಟದ ಕಲಿಕೆ ಅಂತೇಳಿ ರಾಜ್ಯಾದ್ಯಂತ ಮಾನವ ಸಂಪನ್ಮೂಲಕ್ಕೆ ಬಂಬಡ ಹೊಡಿತಾ ಇದಾರೆ ಬಾಯಿ ಬಾಯಿ. ಆದ್ರೆ ಗುಣಮಟ್ಟದ ಕಲಿಕೆ ಈಗ 7ನೇ ಕ್ಲಾಸ್ ಪಾಸ್ ಆಗಿರೋ ಹುಡುಗ 8ನೇ ಕ್ಲಾಸಿಗೆ ಹೋದ್ರೆ ಸ್ಪಷ್ಟವಾಗಿ ಓದಕ್ ಬರಲ್ಲ, ಶುದ್ಧವಾಗಿ ಬರೆಯಕ್ ಬರಲ್ಲ, ಒತ್ತಕ್ಷರಗಳು ಬರಲ್ಲ.
ಅವ್ರಿಗಿನ್ನ ಕೇಳ್ರಣ.
ತಡಮ್ಮ ಒಂದ್ ನಿಮಿಷ. ಸ್ಪಷ್ಟವಾಗಿ ಸ್ಪಷ್ಟ ಓದು ಶುದ್ಧ ಬರಹ ಅಂತೇಳಿ ನಿಮ್ಮ ಇಲಾಖೆ ಸ್ಲೋಗನ್ ಹಾಕಿಬಿಟ್ರಿ ಪ್ರತಿ ಶಾಲೆಯಲ್ಲಿ. ಆದ್ರೆ ಅದಕ್ಕೆ ಒಂದು ಅರ್ಥನೇ ಇಲ್ಲ ಸರ್. ಆಕ್ಚುಲಿ ನಾನು ಕೆಲವು ಶಾಲೆಗಳ ಹೇಳ್ತಾ ಇದ್ದೀನಿ, ನೀವು ಅಂತ ಶಾಲೆಗಳಲ್ಲಿ ಏನ್ ಕ್ರಮ ಕೈಗೊಂಡಿದ್ರಿ ಶಿಕ್ಷಕರ ವಿರುದ್ಧ?
ಇಲ್ಲ, ಶಿಕ್ಷಕರಿಗೆ ನಾವು ತರಬೇತಿ ಕೊಡ್ತಾ ಇದ್ದೀವಿ. ಕ್ಲಸ್ಟರ್ ಮಟ್ಟದಲ್ಲಿ ಏನೇನು ಕ್ಲಿಷ್ಟಕರ ವಿಷಯ ಇದಾವೆ ಅದನ್ನೂ ತರಬೇತಿ ಕೊಡ್ತಾ ಇದ್ದೀವಿ. ಹೈಸ್ಕೂಲ್ ಮಟ್ಟದಲ್ಲಿ ಏನು ಸಬ್ಜೆಕ್ಟ್ ಪ್ರಾಬ್ಲಮ್ ಇದೆ, ಸಬ್ಜೆಕ್ಟ್ ವೈಸು ಟೀಚರ್ನ ಕರೆದು ತರಬೇತಿ ಕೊಡ್ತಾ ಇದ್ದೀವಿ. ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ. ಆದರೆ ಈ ಸಲ ಸ್ವಲ್ಪ SLC result ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಆಗಿದೆ. ಆದರೆ ಖಂಡಿತ ಈ ಸಲ ನಮ್ಮದು ಈ ತಾಲೂಕು 2025 ಏಪ್ರಿಲ್ಗೆ ಕನಿಷ್ಠ 85% ಅವರೇಜ್ 62%.
ಸರ್, ಈಗ ತಾವು ಬಂದಾಗ್ಲಿಂದಾನೇ ಕಡಿಮೆ ಆಗಿದೆ ಅಂತಂದು ಆರೋಪ ಇದೆ ಸರ್. ತಾವು ಕೂಡ್ಲಿಗಿ ತಾಲೂಕಿಗೆ ಬಂದಾಗ್ಲಿಂದ ಶಿಕ್ಷಣ ಇಲಾಖೆಯಲ್ಲಿ ಬಹಳ ಕಳಪೆ ಮಟ್ಟದ ಗುಣಮಟ್ಟದ ಮತ್ತು ಶಿಕ್ಷಣ ಸಿಗ್ತಾ ಇಲ್ಲ.
ನೋಡಿ, ನಾನು
ಸಿಬ್ಬಂದಿ ವರ್ಗದವರಿಗೂ ಸಹ ಒಂದು ಶಿಸ್ತು ಇಲ್ಲ ಅಂತಂದು ಆರೋಪ ಇದೆ ಸರ್.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹೋರಾಟಗಾರರು ಮಾಡ್ತಾ ಇದ್ದಾರೆ.
ಸಿಬ್ಬಂದಿಯರು ಇನ್ ಟೈಮ್ ಬರ್ತಾರೆ. ನನ್ನ ಆಫೀಸ್ನಲ್ಲಿ ನೋಡ್ಕೊಂಡ್ರೆ ಒಂದು ಫೈಲು ಪೆಂಡಿಂಗ್ ಇಲ್ಲ. ಒಂದು ಯಾವ ಒಂದು ಫೈಲನ್ನು ಪೆಂಡಿಂಗ್ ಇಡಲ್ಲ ನಾನು. ನನ್ನ ಆಫೀಸ್ ಟೇಬಲ್ ಬಂದು
ಅಲ್ಲ ಸರ್, ಈಗ ಕಾರ್ಮಿಕರು ಇಲ್ಲೇ ಹೇಳ್ತಾ ಇದಾರಲ್ಲ ಸರ್, ಒಂದು ಫೈಲ್ ಪೆಂಡಿಂಗ್ ಇಲ್ಲ ಅಂತ ಹೇಳಿದ್ರೆ ಅವ್ರು ಕೊಟ್ಟಿರುವಂತ ಮನವಿ ಪತ್ರ ಒಂದು ಹಿಂಬರ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾ ಇದಾರಲ್ಲ.
ಯಾವುದು ಪ್ರಯತ್ನ ಪಟ್ಟಿದ್ದೀವಿ ನಾವು.
ಅವ್ರು ಹಿಂಬರ ಕೊಟ್ಟಿರಂತ ಆ ಫೈಲ್ ಮತ್ತೆ ಪೆಂಡಿಂಗ್ ಅಲ್ವಾ?
ರೈಟಿಂಗ್ ಅಲ್ಲಿ ಹೇಳ್ಬೇಕು.
ರೈಟಿಂಗ್ ನಲ್ಲಿ ಹೇಳ್ಬೇಕಲ್ಲ ನೀವು. ಪೆಂಡಿಂಗ್ ಇಲ್ಲ ಅಂತ ಯಾವ ರೀತಿ ಹೇಳ್ತಾ ಇದ್ರ?
ಒಂದು
ಅವ್ರು ಕೊಟ್ಟಿರುವಂತ ಮನವಿ ಪತ್ರಕ್ಕೆ ಬೆಲೆನೇ ಇಲ್ವಾ?
ಆರ್ಡಿನರಿ ಪೋಸ್ಟ್ ಮಾಡಿರ್ತಕ್ಕಂಥ ಕಾಪಿ ಕೊಡಿ ಸ್ವಾಮಿ.
ಅಲ್ಲ, ನಾವು ಟೀಚರ್ಗಳಿಗೆ ಸಾಮಾನ್ಯವಾಗಿ ಏನಾಗುತ್ತಂತಂದ್ರೆ ಟೀಚರ್ಗಳಿಗೆ ನಾವು ಮಾರ್ಗದರ್ಶನ ಕೊಟ್ಟೇ ಕೊಡ್ತಿರ್ತೀವಿ. ಇಂಥವ್ರು ಕೊಟ್ಟರು ಕೊಡ್ತೀವಿ, ನೀವು ಕೊಟ್ಟರು ಕೊಡ್ತೀವಿ. ತರಬೇತಿ
ಅಲ್ಲ ಸರ್, ಈಗ ಸರ್ ನಾವು ಕೇಳ ಪ್ರಶ್ನೆ ಕೇಳಿ ಕ್ಲೀನ್ ಅರ್ಥ ಮಾಡಿ ಕೇಳಿ ಸರ್. ಅವ್ರು ಕೊಟ್ಟಿರುವಂತ ಮನವಿ ಪತ್ರಿಕೆ ತಾವೇ ನಿಂಬರ ಕೊಟ್ರಿ ಅಂತ ಕೇಳ್ತಾ ಇದೀವಿ
ನಾವು ಹಿಂಬರಹ ಕೊಟ್ಟಿಲ್ಲ. ಅದರ ಆಧಾರದ ಮೇಲೆ ನಾವು ಟೀಚರ್ಗೆ ನೋಟಿಸ್ ಅನ್ನ ಕೊಟ್ಟಿದ್ವಿ. ಏನಪ್ಪಾ ಈ ತರ ಎಲ್ಲ ಇವ್ರು ಕೊಡ್ತಾ ಇದ್ದಾರೆ, ಮನವಿಯನ್ನು ಸಲ್ಲಿಸಿದ್ದಾರೆ, ಈ ತರ ಗುಣಮಟ್ಟದ ಬಗ್ಗೆ ಹೇಳಿದ್ದಾರೆ, ಹಾಗಾಗಿ ಇವನ್ನೆಲ್ಲ ಕಡ್ಡಾಯವಾಗಿ ಶಿಕ್ಷಕರು ಮಾಡಬೇಕು ಅಂತ ಹೇಳಿ ನಾವು ಮಾಡಿದ್ವಿ. ಹೋದಷ್ಟೆಲ್ಲ ನಾವು ಇವರು ಸಾಕಷ್ಟು
ಹಾಗಾದ್ರೆ ನಾವು ಇವತ್ತು ಮನವಿ ಕೊಟ್ಟಿರ್ತೀವಿ, ಇದ್ರ ಬಗ್ಗೆ ಏನ್ ಕ್ರಮ ತಗೊಂಡ್ರ ಅಂತ ನಮ್ಮ ಸಂಘಟನೆಗೆ ಗೊತ್ತಾಗೋದು ಹೇಗೆ? ನೀವು ಬರೀ ಶಿಕ್ಷಕರಿಗೆ ಕ್ರಮ ತಗೊಂಡಿಲ್ಲ ಅಂತಲ್ಲ, ನಮಗ್ ಗೊತ್ತಾಗೋದು ಹೆಂಗ?
ಈಗ ನಮಗ್ ಗೊತ್ತಾಗ್ಬೇಕಲ್ಲ
ನಾವು ನಿಮಗೆ ಕೊಡ್ತೀವಿ.
ಯಾಕೆ ಕೊಟ್ಟಿಲ್ಲ ಅಂತ
ಪ್ರತಿಯೊಂದು ಸರ್ ಕಾನೂನಲ್ಲಿ ಏನಿದೆ ಒಂದು ಸರ್, ಒಂದು ಮನವಿ ಪತ್ರಕ್ಕೆ ಒಂದು ವಾರದೊಳಗಡೆ ಹಿಂಬರ ಕೊಡ್ಬೇಕಂತ ಕೂಡ ಇದೆ ಸರ್.
2-3 ದಿನದಲ್ಲಿ ರಿಪ್ಲೈ. 3 ದಿವಸದಲ್ಲಿ ಕೊಡ್ತೀನಿ.
ಅದಕ್ಕಾಗಿ ಸರ್ ಫಸ್ಟ್ ಅವ್ರು ಆಲ್ರೆಡಿ ಹೇಳ್ತಾ ಇದಾರಲ್ಲ, ಡಸ್ಟ್ಬಿನ್ ಬಿಸಾಕ್ಬಿಡ್ತಾರೆ, ಇನ್ ಮುಂದೆ ಆಗ್ಲಿ ಈ ತರ ಮಾಡಬೇಡ್ರಿ ಅಂತ ಹೇಳಕತ್ತಾರ.
ಇಲ್ಲ ಸರ್,
ಆಂಜನೇಯ ಅವರೇ ಮಾತಾಡಿ. ಬಿಸಿ ಊಟ.
ಸರ್ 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 ತಮ್ಮ ಹತ್ರ ಇನ್ನೊಂದು ವಿಷಯ ಸರ್. ಈಗ ಎಲ್ಲಾ ಸ್ಕೂಲ್ಗಳಲ್ಲಿ ಅತಿ ಹೆಚ್ಚು ಟೀಚರ್ಸ್ಗಳು ಈಗ ಹೋರಾಟಗಾರರ ಒಂದು ಅವರು ಆರೋಪ ಮಾಡ್ತಾ ಇರೋದು, ಶಾಲೆಯಲ್ಲೇ ಶಾಪಿಂಗ್ ಮಾಡ್ತಾ ಇದ್ದಾರೆ, ಶಾಲೆಯಿಂದನೇ ಹುಡುಗರಿಗೆ ಊಟ ಮತ್ತು ಬೇರೆ ಬೇರೆ ತಿಂಡಿಗಳನ್ನು ತರಿಸೋಣಕ್ಕೆ ಹುಡುಗರನ್ನ ಉಪಯೋಗಿಸಂತಾರೆ ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಗಮನಕ್ಕೂ ಸಹ ಬಂದಿದೆ ಅಂತೆ. ಗಮನಕ್ಕೂ ಬಂದ್ರೆ ನೀವು ಕ್ರಮ ಏನ್ ತಗೊಂಡಿದ್ದೀರಿ ಸರ್?
ಅಲ್ಲ, ಗಮನಕ್ಕೆ ಬಂದ್ರೆ ತಗೊಳ್ತೀನಿ ನಾನು.
ಅಲ್ಲ, ತಮ್ಮ ಗಮನಕ್ಕೆ ಹೋರಾಟಗಾರರು ಹೇಳಿದಾರಂತೆಲ್ಲ ಸರ್.
ಸರ್
ಅದಕ್ಕೆ ಹೇಳ್ರಿ ಸರ್. ತಡಿ ತಡಿ ಒಂದ್ ನಿಮಿಷ ಸರ್, ಅದಕ್ಕೆ ಒಂದ್ ಸ್ವಲ್ಪ ಸರ್ ಸರ್ ಅದಕ್ಕೆ ಇದು ಒಂದು ಆನ್ಸರ್ ಹೇಳ್ರಿ ಸರ್.
ನಮ್ಮ ಗಮನಕ್ಕೆ ಬಂದ್ರೆ ಖಂಡಿತ ನಾವು ನೋಡಿ, ಶಾಲೆಯಲ್ಲಿ ಏನಪ್ಪಾ ಅಂದ್ರೆ ಶಾಲೆಯಲ್ಲಿ ಶನಿವಾರ ಮಧ್ಯಾಹ್ನದ ಮೇಲೆ ಏನಾದರೂ ಯಾರಾದ್ರೂ ಮಕ್ಕಳು ಬರ್ತ್ಡೇ ಇದ್ರೆ ಅಂಥವನ್ನ ಅವತ್ತು ಆ ಊಟದ ಜೊತೆಯಲ್ಲಿ ಹೊರಗಿನಿಂದ ಪೇರೆಂಟ್ಸ್ ಇಷ್ಟಪಟ್ಟರೆ ಗುಣಮಟ್ಟದ ಸ್ವೀಟ್ ಇದ್ರೆ ಕೊಡ್ಬೋದು. ಆದ್ರೆ ಉಳಿದದ್ದು ಬಂದು ಬೇರೆ ಊಟ ಕೊಡ್ತಕ್ಕಂಥದ್ದು ಅದಕ್ಕೆ ಅವಕಾಶ
ಸರ್. ಸರ್ ಪ್ರಶ್ನೆ ಪ್ರಶ್ನೆ ನೀವು ಬೇರೆ ರೀತಿಯಲ್ಲಿ ತಿರುಗಿಸ್ತಾ ಇದೀರಿ.
ಅರ್ಥ ಮಾಡ್ಕೊಳ್ಳಿ
ಶಾಪಿಂಗು ಮತ್ತೆ ಹೋಟ್ಲು ಊಟನ ಮೇಷ್ಟ್ರುಗಳಿಗೆ ಬೇಕಾಗಿರೋದನ್ನ ವಿದ್ಯಾರ್ಥಿಗಳ ಕಡೆಯಿಂದ ತರ್ಸ್ಕೊಂತಾರಂತೆ. ಯಾವ್ದನ ಒಂದ್ ರೀತಿಯಲ್ಲಿ ಹೋದಾಗ ಹೊರಗಡೆ ಹೋದಾಗ ಯಾವ್ದನ ರೀತಿಯಲ್ಲಿ ಅನಾಹುತ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು?
ನನಗೆ ಗಮನಕ್ಕೆ ಬಂದ್ರೆ ನಾನು ಅಂತ ಶಿಕ್ಷಕರ ಮೇಲೆ, ಹೆಡ್ ಮಾಸ್ಟರ್ ಮೇಲೆ ಕ್ರಮ ತಗೊಳ್ತೀನಿ.
ಸರ್, ಹೋರಾಟಗಾರರು ಹೇಳಿದಾರಂತೆಲ್ಲ ಸರ್ ತಮ್ಮ ಮೌಖಿಕವಾಗಿ.
ಸರ್ ಬಂದು ಹೋದ್ಸಲ ಬಂದು ಹೇಳಿದ್ದಿಲ್ಲ, ನಾವು ಎರಡ್ ಸತಿ ಬಂದು ಹೇಳಿದ್ವಿ ನಿಮಗೆ.
ಹುಡುಗರಿಂದ ಯಾರು ಹುಡುಗರಿಂದ ತರಿಸ್ತಾರ? ಹುಡುಗರಿಂದ ತರಿಸ್ರೆ, ಶಿಕ್ಷಕರು ತರಿಸ್ರೆ ನಾನು ಆಕ್ಷನ್ ತಗೊಳ್ತೀನಿ.
ಮತ್ತೆ ಶಿಕ್ಷಕರು ಸರ್, ಮತ್ತೆ
ಸರ್ ಶಿಕ್ಷಕರೇ ಹುಡುಗರಿಂದ ತರಿಸ್ತಾ ಇದಾರಂತ ಆರೋಪ ಮಾಡ್ತಿರೋದು ಅವರು.
ಸ್ವಾಮಿ, ವಿಷಯ ಅರ್ಥ ಮಾಡ್ಕೊಳ್ಳಿ.
ಗಮನಕ್ಕೆ ಬಂದಿಲ್ಲ ಖಂಡಿತ.
ಅಲ್ಲ ಸರ್, ನಿಮ್ ಗಮನಕ್ಕೆ ತಂದಿದ್ದನ್ನ ಅಂತ ಹೇಳ್ತಾ ಇದ್ರಲ್ಲ.
ಈಗ ನಾನು ಹೇಳೋದು,
ಮಾಧ್ಯಮದವರು ಪ್ರಶ್ನೆ ಅರ್ಥ ಮಾಡ್ಕೊಳ್ರಿ.
ಇವ್ರೆ, ನಾನು ಹೇಳೋದು, ಈಗ ಯಾರು ಅಂತ ಹೇಳಿ ಅವ್ರ ಮೇಲೆ ಆಕ್ಷನ್ ತಗೊಳ್ತೀನಿ.
ಇವಾಗಲ್ಲ ಸರ್, ಎರಡ್ ಸತಿ ಬಂದು ಹೇಳೋಗಿವಿ.
ಅಂದ್ರೆ ಅವಾಗ
ಹಂಗಂದ್ರೆ ಅವರು ಟೀಚರ್ ಹೆಸರು ಅಂತ ಹೇಳ.
ಮಾಧ್ಯಮದವರ ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಉತ್ತರ ಕೊಡಿ.
ಸರ್, ನಾವು ಇನ್ನು ಮುಂದೆ ಯಾರೇ ಆ ತರ ಶಿಕ್ಷಕರು ತಗೊಂಡ್ಬಂದ್ರೆ, ಯಾರೇ ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ರೆ ಅಂತ ಶಿಕ್ಷಕರ ಮೇಲೆ, ಹೆಡ್ ಮಾಸ್ಟರ್ ಮೇಲೆ ಆಕ್ಷನ್ ತಗೊಳ್ತೀವಿ, ಸ್ಟಾರ್ನ ಆಕ್ಷನ್ ತಗೊಳ್ತೀವಿ.
ನಾವು ಸ್ವಾಮಿ
ಎಷ್ಟು ದಿನದೊಳಗ ತಗೊಳ್ಬೋದು ಸರ್ ತಾವು?
ಅಲ್ಲ, ನಾವು 3 ದಿನದ 4 ದಿನದಲ್ಲಿ ತಗೊಳ್ತೀವಿ. ಇಮಿಡಿಯೇಟ್ ಯಾವಾಗ ನಮಗೆ ಮಾಹಿತಿ ಬರ್ತದೋ ಅವಾಗ ಇಮಿಡಿಯೇಟ್ ಆಗಿ ಅವ್ರಿಗೆ.
ಯಾಕಂದ್ರೆ ಒಂದು ರೈಟಿಂಗ್ ಮೂಲಕ ಕೊಟ್ರೆ ಇಷ್ಟು ದಿನ ಆದ್ರೂ ನಮಗೆ ಹಿಂಬರಹ ಬಂದಿಲ್ಲ ಅಂತ ದೊಡ್ಡ ಆರೋಪ.
ಒಂದು ವರ್ಷ ಆದ್ರೂ ಕೂಡ ತಗೊಂಡ್ರೆ ವಾಪಸ್
ಡಸ್ಟ್ಬಿನ್ ಹಾಕಿದ್ದಾರೆ, ನಮ್ಮ ಹೋರಾಟಕ್ಕೆ ಬೆಲೆನೇ ಕೊಡ್ತಾ ಇಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂತ ನಿಮ್ಮ ಮೇಲೇನೆ ನೇರವಾದಂತ
ಅವ್ರಿಗೆ ಸಾಕಷ್ಟು ಮಾರ್ಗದರ್ಶನ ಕೊಟ್ಟಿವಿ. ರಾಘವೇಂದ್ರ ಅವರು ನಮಗೆ ಸಾಕಷ್ಟು ಮಾರ್ಗದರ್ಶನ ಕೊಟ್ಟಾರೆ ಸರ್, ಹೆಂಗೆ ಹೆಂಗ್ ಮಾಡ್ಬೋದು ಏನು ಅಂತ ಹೇಳಿ ನಾವು ಅವ್ರಿಗೆ ಸಹಕಾರ ಕೊಟ್ಟಿವಿ, ಕೊಟ್ಟಿಲ್ಲ ಅಂತಲ್ಲ, ಕೊಟ್ಟಿದ್ದೀವಿ. ನಾವು ಇನ್ನು ಮುಂದೆ ಖಂಡಿತ ಆಕ್ಷನ್ ತಗೊಳ್ತೀವಿ.
ಶಾಲೆಗೆ ಸೇರ್ತಾರೆ ಜಾಸ್ತಿ ಅಂತ ಇದ್ರ ಶಿಕ್ಷಣ
ಏನ್ ಮಾಡ್ಬೇಕು? ಅದು ಅವ್ರ ವೈಯಕ್ತಿಕ, ನಾವು ಹೇಳಲಿಕ್ಕಾಗಲ್ಲ, ಅವ್ರವ್ರ ಸ್ವತಂತ್ರ.
ಅಲ್ಲ, ಇದ್ರಾಗ ಗೊತ್ತಾಗತ್ತೆ ನಿಮ್ಮ
ಟೀಚರ್ಸ್ ಒಬ್ಬ ಟೀಚರ್ಸ್ ಸೇರ್ಸು ಅಂತಿರ್ಬೋದು, ಹೆಂಡತಿ ಇಲ್ಲಪ್ಪ ನಾನು ಖಾಸಗಿ ಸೇರ್ಸಂದ್ರೆ ನಾವ್ ಏನ್ ಮಾಡೋದು? ಅದು ಅವರವರ
ಸರ್, ಖಾಸಗಿ ಶಾಲೆಗಳಿಗೆ ಇಂತಿಷ್ಟು ಹಣ ಕಟ್ಟಬೇಕು ಅಂತ ಅನ್ನೋದು ಏನನ್ನ ಗೈಡ್ಲೈನ್ಸ್ ಏನು ಬಂದಿದೆನಾ?
ಇಲ್ಲ ಇಲ್ಲ, ಆ ತರ ಯಾವುದೂ ಗೈಡ್ಲೈನ್ಸ್ ಇಲ್ಲ.
ಹೆಂಗಪ್ಪ ಅಂತಂದ್ರೆ, ಒಬ್ಬ ಶಾಲೆಯಲ್ಲಿ ಫೀಸನ್ನ ಸ್ಟ್ರಕ್ಚರ್ ಮಾಡ್ತಕ್ಕಂಥ, ನಿಗದಿ ಮಾಡ್ತಕ್ಕಂಥ ಹೆಂಗಿರುತ್ತೆ ಅಂತಂದ್ರೆ, ಸಪೋಸ್ 10 ಮಂದಿ ಟೀಚರ್ಸ್ ಇದ್ದಾರೆ, 10,000 ರೂಪಾಯಿ ಸಂಬಳ ಕೊಡ್ತೀರಿ. ಆವಾಗ ಒಂದು ತಿಂಗಳಿಗೆ 1 ಲಕ್ಷ ಆಗುತ್ತೆ, 12 ತಿಂಗಳಿಗೆ 12 ಲಕ್ಷ ಆಗುತ್ತೆ. ಪ್ಲಸ್ 30% ಇತರೆ ವೆಚ್ಚ, 12 ಮೂರಲೆ 36, 15,060, 15,60,000 ಆಯಿತು. ಎಷ್ಟು ಮಕ್ಕಳು ದಾಖಲಾತಿ ಆಗಿರ್ತಾರೋ ಅದರಿಂದ ಡಿವೈಡ್ ಮಾಡಿ ಈಚ್ ಮಗುಗೆ ಅಪ್ರಾಕ್ಸಿಮೇಟ್ಲಿ ಫಿಕ್ಸ್ ಮಾಡಬೇಕು. ಇದು RTE ನಿಯಮ. ಸಪೋಸ್ 30,000 ಕೊಡ್ತೀರಿ ಅಂದ್ರೆ ಅದಕ್ಕೆ ತಕ್ಕಂತೆ ಫಿಕ್ಸ್ ಆಗುತ್ತೆ. 10,000 ಕೊಟ್ಟರೆ ಒಂದಾಗುತ್ತೆ, 30,000 ಕೊಟ್ಟರೆ ಅದಕ್ಕೆ ತಕ್ಕಂತೆ. ಆದರೆ RTE ಖಾಸಗಿ ಶಾಲೆಗಳ ಮೇಲೆ ನೀವು ಇಷ್ಟೇ ಫೀಸ್ ನಿಗದಿ ಮಾಡ್ಬೇಕಂತೇಳಿ ನಮಗೆ ಅಧಿಕಾರ ಇಲ್ಲ. 2019ರಲ್ಲಿ ಆದೇಶವನ್ನು ತೆಗೆದುಹಾಕ್ಯಾರ. We cannot fix. ಅವರೇ ಫಿಕ್ಸ್ ಮಾಡಬೇಕು. ಅವರೇ ಫಿಕ್ಸ್ ಮಾಡಿ ಅವರೇನೆ CA chartered ಅಕೌಂಟಿಂದ ಇದು ಮಾಡಿಕೊಂಡು ನಮ್ಮ ಡಿಪಾರ್ಟ್ಮೆಂಟಿಗೆ ಕೊಡಬೇಕು. ಅದರ ಆಧಾರದ ಮೇಲೆ ಅವ್ರು ಮಾಡ್ಬೋದು. ಫಿಕ್ಸ್ ಅಂತ ಇಲ್ಲ.
ಬಾಗಿಲಿಂದ ಹಾಕ್ಬೇಕು.
10,000, 12,000, 15,000 ಅಂತಿಲ್ಲ. ಅವರು ಕೊಡ್ತಕ್ಕಂಥ ಸಂಬಳ, ಅವರು ಕೊಡ್ತಕ್ಕಂಥ ಫೆಸಿಲಿಟೀಸ್ ಮೇಲೆ ಅವರೇ ನಿಗದಿ ಮಾಡ್ತಾರೆ.
ಆದ್ರೆ ಸರ್, ಈಗ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಎಲ್ಲದಕ್ಕೂ ಇನ್ಕ್ಲೂಡಿಂಗ್ ಇನ್ನು ಬರೀ ಒಂದೇ ತರಗತಿ ಮಾತ್ರ?
ಆಯಾ ತರಗತಿ ಮೇಲೆ. ಈಗ 1 to 5 LPS ಅಲ್ಲಿ ಬರೀ D.Ed ಮಾಡಿದ ಇರ್ತಾರೆ. ಸಪೋಸ್ 6ರಿಂದ 8 ಅಲ್ಲಿ ಡಿಗ್ರಿ ಮಾಡಿದ ಇರ್ತಾರೆ. 9ರಿಂದ 10 ಡಿಗ್ರಿ ಪ್ಲಸ್ B.Ed ಮಾಡಿದ ಇರ್ತಾರೆ. ಆಯಾ ಶಿಕ್ಷಕರ ಇದ್ರ ಮೇಲೆ ಅವ್ರು ಮಾಡ್ಕೋಬೇಕು. ಈಗ PUC ಆದರೆ PUC ಒಂದು ರೇಟ್, MSc ಮಾಡಿರ್ತಾರೆ, MA ಮಾಡಿರ್ತಾರೆ. ಆಯಾ ಶಿಕ್ಷಕರ ಇದ್ರ ಮೇಲೆ ಅವರು ಫಿಕ್ಸ್ ಮಾಡ್ಕೊಂತ ಹೋಗ್ತಾರೆ. ಹಾಗಾಗಿ ಅದಿದೆ. ಅದು DC ಅವರು ಎಲ್ಲ ಮಾಹಿತಿ ತಗೊಂಡಿದ್ದಾರೆ. ಎಲ್ಲ 89 ಶಾಲೆದು ನಾವು ಏನೇನು ಫೀಸ್ ತಗೊಂಡಿದ್ದೀವಿ, ಅದರ ಆಧಾರದ ಮೇಲೆ DC ಅವರು ಆದೇಶ ಮಾಡ್ತಾರೆ.
ಸರ್, ಬೈಲ್ತುಮುರುಗುದ್ದಲ್ಲಿ 25 ವರ್ಷ ಆತ ಆ ಶಿಕ್ಷಕ ಬಂದು, ಹಿಂದಿ ಶಿಕ್ಷಕ ನಾಗರಾಜ್ ಅಂತೇಳಿ. ಆತಗೆ ಹಿಂದಿನೇ ಬರೋದಿಲ್ಲ, ಓದಕ್ಕೂ ಬರೋದಿಲ್ಲ, ಆತಗೂ ಓದಕ್ ಬರೋದಿಲ್ಲ. ಇದಕ್ಕೆ ಕ್ರಮ ಏನ್ರಿ ಹೇಳ್ರಿ?
ಹೆಸರು ಹೇಳಂದ್ರೆ ಹೆಸರು ಹೇಳಿದಾರೆ ಸರ್ ಅವ್ರು. ಹೆಸರು ಕೂಡ ಹೇಳಿದ್ದಾರೆ.
ಹೇಳ್ರಿ.
ಈಗ ಅವನ್ನ ಏನ್ ಪಾಠ ಮಾಡ್ತಾರೆ?
ನೋಟ್ ಮಾಡ್ಕೊಳ್ಳಿ.
ನೋಡಿಲ್ಲ, ಮತ್ತೆ ಈಗ ಒಂದ್ ವರ್ಷ ಆಯ್ತು ಬಂದು.
ನೋಡಿ ಸರ್, ನೋಡಿಲ್ಲ ಸರ್, ಕರ್ಸನ್ ಸ್ವಲ್ಪ ನೋಡ್ರಿ ಸರ್, ಫೋಟೋ ಗಿಟ ತಗೊಳ್ರಿ.
ಶಾಲೆಗೆ ಹೋಗ್ತೀವಿ, ಶಾಲೆಗೆ ಹೋಗ್ತೀವಿ.
ಶಾಲೆಗೆ ಹೋಗಿ.
ಅಲ್ಲ, ಮಾನ್ಯ ಶಿಕ್ಷಣ ಭಾಗ್ಯಮ್ಮ.
ಮಕ್ಕಳನ್ನ ಯಾವಾಗಾದ್ರೂ ಅಂಗಡಿ ಕಳ್ಸಿದ್ರೆ, ಹೋಟ್ಲಿಗೆ ಕಳ್ಸಿದ್ರೆ, ಅವಾಗ ಆಕ್ಷನ್ ತಗಂತೀವಿ ಅಂದ್ರೆ ಏನ್ ಆಕ್ಷನ್ ತಗಂತೀರಿ?
ಏನ್ ಆಕ್ಷನ್ ಅಂದ್ರೆ ನೋಟಿಸ್ ಕೊಡ್ತೀವಿ.
ನೋಟಿಸ್ ಕೊಡ್ತೀವಿ.
ಹೌದು.
ಎಷ್ಟ್ ದಿನದೊಳಗೆ?
ಅಲ್ಲ, ನೋಟಿಸ್ ಒಂದ್ ವಾರದೊಳಗೆ ನೋಟಿಸ್ ಕೊಡ್ತೀವಿ. 3 ದಿವಸದೊಳಗೆ ನೋಟಿಸ್ ಕೊಡ್ತೀವಿ. ಸರಿಯಾದ ಉತ್ತರ ಬರಲಿಲ್ಲಪ್ಪ ಅಂದ್ರೆ DDPIಗೆ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಬರಿತೀವಿ.
ಸರ್, ನೀವು ಹೋಗಲ್ಲ?
DOಗೆ ಸಸ್ಪೆಂಡ್ ಕೇಳಿ ಕೇಳಿ ಕೇಳಿ, DOಗೆ ಸಸ್ಪೆಂಡ್ ಮಾಡೋ ಅಧಿಕಾರ ಇಲ್ಲ. ತೆಗೆದಾಕಿ ಬಹಳ ದಿವಸ ಆಯ್ತು. ರಿಪೋರ್ಟಿಂಗ್ ಅಧಿಕಾರಿ.
ಕ್ರಮ ತಗೊಳಕ್ ಅಧಿಕಾರ ಕ್ರಮ ತಗೋಬೋದಲ್ಲ?
ಇಲ್ಲ, ರಿಪೋರ್ಟಿಂಗ್. ಇಲ್ಲ, ಕ್ರಮ ತಗೊಳಕ್ ಬರಲ್ಲ. ರಿಪೋರ್ಟಿಂಗ್.
ರಿಪೋರ್ಟ್ ಮಾಡಿ.
ರಿಪೋರ್ಟ್ ಏನಿದ್ರೆ ಆಕ್ಷನ್ DDPI ತಗೋಬೇಕು. ನಾವು ಆ ಕೆಲಸವನ್ನ ಮಾಡ್ತೀವಿ.
ಮಾನ್ಯ ಶಿಕ್ಷಣಾಧಿಕಾರಿಗಳಲ್ಲಿ ಮತ್ತೊಂದು ಮನವಿ.
ಮಾಡ್ರಿ.
ತಾವು ಈಗ ಪತ್ರಿಕಾ ಮಾಧ್ಯಮದ ಕೇಳೋ ಪ್ರಶ್ನೆಗೆ ಒಂದು ಉತ್ತರ ಕೊಟ್ರಿ. ಅಂತ ಶಿಕ್ಷಕರಿಗೆ ನಾವು ಮತ್ತೆ ಒಂದ್ 2-3 ದಿವಸ ಮತ್ತೆ ನಾವು ಟ್ರೈನಿಂಗ್ ಕೊಡ್ತೀವಿ, ಅವ್ರಿಗೆ ತರಬೇತಿ ಕೊಡ್ತೀವಿ.
ಅಲ್ಲ,
ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶೈಕ್ಷಣಿಕವಾಗಿ, ಮಾನಸಿಕವಾಗಿ, ಆರ್ಥಿಕ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಅವನು ಒಂದು ಸದೃಢ ವ್ಯಕ್ತಿ ಬೆಳಿಬೇಕಂತ ಈ ಶಿಕ್ಷಣ ಇಲಾಖೆ ಇದೆ. ಆದ್ರೆ ಅವರಿಗೆ ಆ ಒಂದು ತರಬೇತಿ ಇಲ್ದಲೇ ನಿಮ್ಮ ಶಿಕ್ಷಣ ಇಲಾಖೆಗೆ ಸೇರ್ಪಡೆ ಆಗಿರ್ತಾರ? ಮತ್ತೆ ಆಗಿದ್ದಾಗಿ ನೀವು ಮತ್ತೆ ಅಂತ ಶಿಕ್ಷಕರಿಗೆ ಮತ್ತೆ ಯಾಕೆ ತರಬೇತಿ ಕೊಡ್ತೀರಿ?
ಯಜಮಾನ್ರೆ, ಈಗ 132 ಶಿಕ್ಷಕರು ಬಂದಾರೆ ಹೊಸದಾಗಿ ಲಾಸ್ಟ್ ಇಯರ್ ಮಾರ್ಚ್ನಲ್ಲಿ. ಅವ್ರಿಗೆ ಇನ್ನೂ ಒಂದು ದಿನದ ತರಬೇತಿ ಆಗಿಲ್ಲ. ಅದನ್ನ ಡಯಟ್ ಬಳ್ಳಾರಿ.
ಅಂದ್ರೆ ಟ್ರೈನಿಂಗ್ ಇಲ್ದಾನೆ ಅವರು ಟ್ರೈನಿಂಗ್ ಮುಗಿಸಿ ಬಂದಿರ್ತಾರ.
ಡಿ.ಎಡ್ ಮಾಡಿರ್ತಾರೆ, ಬಿ.ಎಡ್ ಮಾಡಿರ್ತಾರೆ. ಆದ್ರೆ ನಮ್ಮ ಶಿಕ್ಷಣ ಇಲಾಖೆ ಪೂರ್ಣ ಅರ್ಥ ಆಗ್ಬೇಕಪ್ಪ ಅಂದ್ರೆ ಅವರಿಗೆ ಬುನಾದಿ ತರಬೇತಿ ಅಂತ 15 ದಿವಸ ತರಬೇತಿ ಇದೆ, ಅದನ್ನ ಹಾಕೊಂತಾರೆ ಫೇಸ್ ವೈಸ್.
ಅಲ್ಲೇ ಅಲ್ಲೇ ಮಠ ತಾವು ಅವ್ರನ್ನ ನೇಮಕ ಮಾಡ್ಕೋಬೇಡ್ರಿ. 9 ತಿಂಗಳಾದ್ಮೇಲೆ.